ನಮ್ಮ ಎಲ್ಲ ವೀಕ್ಷಕ ಪ್ರಭುಗಳಿಗೂ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಕಾರ್ತಿಕ ಮಾಸದ ವಿಶೇಷ ಪೂಜಾ ತಯಾರಿ ಇರುತ್ತೆ ಎಲ್ಲ ದೇವಸ್ಥಾನಗಳಲ್ಲೂ. ಹಾಗಾಗಿ ಲೈಟಿಂಗು ಎಲ್ಲ ಯಾವ ರೀತಿ ಇರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಭೇಟಿ ಕೊಟ್ಟಾಗ ಇದು ಸ್ವಯಂಭೇಶ್ವರ ದೇವಸ್ಥಾನ ಅಂತ ನಮ್ಮ ಬಸವ ಭವನದ ಹತ್ರ ಇದೆ. ಅಂದರೆ ಸಮೃದ್ಧಿ ಹೋಟ್ಲ್ ಸಹ ಇದೆ, ಇಲ್ಲಿ ಪೊಲೀಸ್ ಸ್ಟೇಷನ್ ಸಹ ಇದೆ. The Dabaspete ಕಡೆಯಿಂದ ಬಂದರೆ ಟೌನ್ಗೆ ಬರ್ತೀವಲ್ಲ ಟಿ ಬಿ ಸರ್ಕಲ್ಗೆ, ಅಲ್ಲಿ ಟಿ ಬಿ ಸರ್ಕಲ್ ಇನ್ನೊಂದು ಅರ್ಧ ಕಿಲೋಮೀಟರ್ ಇದ್ದಂಗೆ ಇದು ಸಿಗುತ್ತೆ. ಬಹಳ ಪುರಾತನವಾದ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಹಿಂದೆ ಒಂದು ಸಂಚಿಕೆ ಸಹ ಮಾಡಿದ್ದೆ ನಾನು. ಅದರ ವೀಕ್ಷಣೆ ನೀವು ಡಿಸ್ಕ್ರಿ ಡಿಸ್ಕ್ರಿಪ್ಷನಲ್ಲಿ ನೀವು ಹುಡುಕಿದಾಗ ಸಿಗುತ್ತೆ. ಭಾಗ ಒಂದು ಸ್ವಯಂಭೇಶ್ವರ ದೇವಸ್ಥಾನದ ಐತಿಹಾಸಿಕ ಹಿನ್ನೆಲೆ ಮಹಾತ್ಮ ಅಂತ ಸಿಗುತ್ತೆ. ಆ ಸಂಚಿಕೆಯಲ್ಲಿ ನೀವು ಈ ದೇವಸ್ಥಾನದ ಇತಿಹಾಸವನ್ನು ಮಹಾತ್ಮೆಯನ್ನು ಸಹ ನೀವು ತಿಳ್ಕೋಬೋದು. ಈಗ ನಾಳೆ ಕಾರ್ತಿಕ ಸೋಮವಾರದ ವಿಶೇಷ ಪೂಜಾ ತಯಾರಿ, ಪೂಜೆಗಳನ್ನು ಸಹ ಅಲಂಕಾರ ರೆಡಿ ಮಾಡ್ತಿರೋದು. ಬನ್ನಿ ಒಮ್ಮೆ ನಾಳೆ ಭೇಟಿ ಕೊಟ್ಟು ಆ ಶಿವನ ಕೃಪೆಗೆ ಪಾತ್ರರಾಗಿ.